ಗಡಿಪಾರು ಮಾಡ್ಕೊಂತ ಹೋದ್ನಪ್ಪ ಅಂದ್ರೆ ಮುಂದೆ ಹೋರಾಟ ಮಾಡೋಕ್ಕೆ ಹೋರಾಟಗಾರ ಬೇಕಲ್ಲ. ಎಲ್ಲ ಬರೇ ಈ ಮೂರ್ಖರ ಆಳ್ವಿಕೆ ಮಾಡ್ಕೊಂತ ಹೋಗ್ಬಿಟ್ರೆ ಮೂರ್ಖರನ್ನ ಎಚ್ಚರಿಸಂತ ಒಬ್ಬ ಹೋರಾಟಗಾರ ಬೇಕಲ್ಲ. ಈ ಹಿಂದೆ ಬ್ರಿಟಿಷರು ಹೋರಾಟ ಮಾಡ್ಬೇಕಾದ್ರೆ ನಮಗೆ ಸ್ವಾತಂತ್ರ್ಯ ಬಂದಿದ್ದು ಹೋರಾಟಗಾರರಿಂದನೇ ಹೊರತು ಆಡಳಿತ ಮಾಡೋದ್ರಿಂದ ಬಂದಿಲ್ಲ. ಈಗ ಹೋರಾಟಗಾರರಿಂದನೇ ಇದು ನ್ಯಾಯ ಸಿಗ್ತೈತಿ. ಇವತ್ತು ಅನ್ಕೊಂಡಿರ್ಬೋದು ಈ ಧರ್ಮಸ್ಥಳದಲ್ಲಿ, ಬೆಳ್ತಂಗಡಿಯಲ್ಲಿ, ಉಜಿರೆಯಲ್ಲಿ ಮಾತ್ರ ಸೌಜನ್ಯನ ಧ್ವನಿ ಎತ್ತೈತಿ ಅಂತ ಹೇಳಿ. ಪ್ರತಿ ಮನೆ ಮನೆಯಲ್ಲಿ ಯಾವ ತಂದೆ ತಾಯಿ ಹೆಣ್ಣು ಎತ್ತನೋ, ಯಾವ ಮಗ ಹೆಣ್ಣಿನ ಹೊಟ್ಟೆಯಲ್ಲಿ ಹುಟ್ಟೇನೋ, ಯಾವನೋ ಒಬ್ಬನು ಮೂರ್ಖ ಹೇಳ್ಬೋದು ಸೌಜನ್ಯನ ಬಗ್ಗೆ ವಿರುದ್ಧವಾಗಿ ಹೇಳ್ಬೋದು. ಸೌಜನ್ಯ ರೇಪ್ ಆಗಿ ಆ ಹುಡುಗಿಗೆ ನ್ಯಾಯ ಸಿಗ್ಬೇಕಂತಂದೇಳಿ ಹೆಣ್ಣಿನ ಪೂಜೆ ಮಾಡೋಂಥ ಪ್ರತಿಯೊಬ್ಬ ಗಂಡನು ಧ್ವನಿ ಎತ್ತೇ ಎತ್ತೇನ. ಇವತ್ತು ಪ್ರತಿ ನಮ್ಮ ರಾಜ್ಯದಲ್ಲಿ ಪ್ರತಿ ಮನೆಗೂ ಆಲ್ರೆಡಿ ಇದು ವಿಷಯ ಗೊತ್ತೈತಿ. ಸರ್ಕಾರ ಮುಂದಿನ ದಿನಗಳಲ್ಲಿ ಇದಕ್ಕೆ ಸರಿಯಾದ ಕ್ರಮ ಜರುಗಿಸಿ ನ್ಯಾಯ ದೊರಕಿಸಿ ಕೊಡ್ಲಿಲ್ಲದ್ರೆ ಸರ್ಕಾರನೇ ಪತನ ಆಗುವಂತ ಒಂದು ಸ್ಥಿತಿಗೆ ಬರ್ತೈತಿ. ಯಾವ ಸರ್ಕಾರನೂ ಬರಲ್ಲ. ನೇಪಾಳ ಇದೇ ರೀತಿನ ಆಗಿತ್ತು. ನ್ಯಾಯ ದೊರಕಲಿಕ್ಕೆ, ನ್ಯಾಯ ದೊರಕಿಸಲಿಕ್ಕೆ ಆಗ್ಲಾರ್ದಂತ ಸ್ಥಿತಿ ಬಂದ್ಮೇಲೆ ಜನನೇ ಸ್ವತಂತ್ರವಾಗಿ ಎದ್ರು. ಆದ್ರೆ ನಮ್ಮ ಸಂವಿಧಾನ, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಹಳ ಪವಿತ್ರವಾಗಿ ಕೊಟ್ಟಾರ. ಪ್ರತಿಯೊಬ್ಬನು ಹೋರಾಡಬಹುದು, ಪ್ರತಿಯೊಬ್ಬನು ಕ್ವಶನ್ ಮಾಡಬಹುದು. ಇವತ್ತು ಮನವಿ ಕೊಡ್ಲಿಕ್ಕೆ ಬಂದೊತ್ನಾಗೆ ಮನವಿ ಕೊಡ್ಲಿಕ್ಕೆ 5 ಜನ ಹೋಗ್ಲೇಬಹುದು. ಇವು ಆಯ್ತು, ಇಲ್ಲ ಪೊಲೀಸರು ಕೊಟ್ಟಿದ್ದಾರೆ, ನೀವು ಮನವಿ ಕೊಡಕ್ಕೆ ಆಸ್ಪದ ಇಲ್ಲ, ನಾವಿಲ್ಲಿ ಪ್ರೊಟೆಸ್ಟ್ ಮಾಡಕ್ಕೆ ಕೊಟ್ಟಿಲ್ಲ ಅಂತ ಹೇಳಿ ನಾವು ಮನವಿ ಕೊಡ್ಲಿಕ್ಕೆ ಹೋಗ್ಬಾರ್ದು ಅಂತಂದೇಳಿ ನಮ್ಮ BNS act ಒಳಗೆ ಯಾವ್ದ್ರಲ್ಲಿ ಐತಿ? ಯಾಕೆ ನಮಗೆ ಅಧಿಕಾರ ಇಲ್ವಾ? ಈಗ ನಮ್ಮ ಮಗಳು, ನಮ್ಮ ತಂಗಿ, ನನ್ನ ತಾಯಿ, ನನ್ನ ಅಕ್ಕ ತಂಗಿ ಈ ಸ್ಥಿತಿಯಾಗ ಐತೆ ಅಂತಂದೇಳಿ ಯಾರು ಅನ್ಯಾಯಕ್ಕೊಳಗಾದ್ರೂ ಬಂದು ಯಾರಿಗೆ ನ್ಯಾಯ ಬೇಕಂತಂದೇಳಿ ಹೋಗಿ ಮನವಿ ಕೊಡೋಕ್ಕಾಗಲ್ಲ. ಆ ಮನವಿ ಕೊಡೋದು ಸಮೇತ ಈ ರೀತಿ ಕುಗ್ಗಿಸ್ಬೇಕಾ? ಇದು ಹಿಟ್ಲರ್ ಆಡಳಿತ ಬೇಡ. ಸರ್ಕಾರ ಒಳ್ಳೆ, ನಮ್ಮ ರಾಜ್ಯದಲ್ಲಿ ಒಳ್ಳೆ ಮುಖ್ಯಮಂತ್ರಿ ಅದಾರ ನಮ್ಮ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರೇ, ನಮ್ಮ ರಾಜ್ಯದ ಜನರ ಪರವಾಗಿ, ನಾವು ಎಲ್ಲರ ಪರವಾಗಿ ನಿಮ್ಮನ್ನ ಕೈ ಮುಗಿದು ಕೇಳ್ತೀವಿ. ಇದು ಸೌಜನ್ಯ ವಿಚಾರನ ನೀವು ಗಂಭೀರವಾಗಿ ಪರಿಗಣಿಸಿ ಆ ಸತ್ತರ ಅಂತ ಹುಡುಗಿಗೆ ನ್ಯಾಯ ನೀವು ದೊರಕಿಸಿ ಕೊಡ್ಲೇಬೇಕು. ನೀವು ನ್ಯಾಯ ದೊರಕಿಸಿ ಕೊಟ್ಟನಪ್ಪ ಅಂದ್ರೆ ಈ ಅಣ್ಣಪ್ಪ ಮಂಜುನಾಥ ಸ್ವಾಮಿನ ಯಾವ ರೀತಿ ನಾವು ಪೂಜೆ ಮಾಡ್ತೀವೋ ನಿಮ್ಮನ್ನ ಅದೇ ರೀತಿ ಪೂಜೆ ಮಾಡ್ತೀವಿ ಅಂತಂದೇಳಿ ರಾಜ್ಯದ ಜನತೆ ಪರವಾಗಿ ನಿಮಗೆ ಕೈ ಮುಗಿದು ಕೇಳ್ಕೊಂತೀವಿ.
ಅವತ್ತಿನ ಏನು ಬ್ರಿಟಿಷರು ಇವತ್ತಿನ ರಾಜಕಾರಣಿಗಳಾಗ್ಯಾರ, ಅವತ್ತಿನ ಏನು ಹೋರಾಟಗಾರ, ಸ್ವಾತಂತ್ರ್ಯ ಹೋರಾಟಗಾರರು ನಮ್ಮಂಥ ಸಂಘಟನೆಗಳ ಹೋರಾಟಗಾರರಾಗ್ಯಾರ.
ಸರ್ಕಾರ ಮುಂದಿನ ದಿನಗಳಲ್ಲಿ ಇದಕ್ಕೆ ಸರಿಯಾದ ಕ್ರಮ ಜರುಗಿಸಿ ನ್ಯಾಯ ದೊರಕಿಸಿ ಕೊಡ್ಲಿಲ್ಲದ್ರೆ ಸರ್ಕಾರನೇ ಪತನ ಆಗುವಂತ ಒಂದು ಸ್ಥಿತಿಗೆ ಬರ್ತೈತಿ. ಯಾವ ಸರ್ಕಾರನೂ ಬರಲ್ಲ.
ಈಗ ಸೌಜನ್ಯ ಪರ ಹೋರಾಟಗಾರರ ಮೇಲೆ ಏನೋ ಸುಳ್ಳು ಕೇಸ್ಗಳು ದಾಖಲಿಸ್ತಾ ಇದ್ದಾರೆ, ಅದಕ್ಕೆ ಮನವಿ ಕೊಡಬೇಕು ಅಂತ ಅನ್ನೋ ಉದ್ದೇಶಕ್ಕೋಸ್ಕರ ನಾವೆಲ್ಲ ಬಂದಿದ್ವಿ ಇಲ್ಲಿ. ಇವರು ಮನವಿ ಕೊಡೋದಕ್ಕೆ ನಮಗೆ ಆಸ್ಪದ ಕೊಡ್ತಾ ಇಲ್ಲ. ಯಾಕೆ ಅಂತಂದರೆ ನಾವೇನೋ ಅಧಿಸೂಚನೆ ಹೊರಡಿಸಿದ್ವಿ, ಯಾವ ರೀತಿ ಮನವಿ ಕೊಡೋಂಗಿಲ್ಲ ಅಂತಾರೆ. ಸಾರ್ವಜನಿಕವಾಗಿ ಪ್ರಜಾಪ್ರಭುತ್ವದಲ್ಲಿ ನಾವು ಬದುಕ್ತಾ ಇದ್ದೀವಿ, ನಮ್ಗೆ ಅವಕಾಶ ಇದೆ ಮನವಿ ಕೊಡಲಿಕ್ಕೆ. ನಾವು ಅವಕಾಶ ಇದ್ದಿದ್ದಕ್ಕೂ ಇಲ್ಲಿ ಮನವಿ ಕೊಡ್ಬೋದು ನಾವು. ಹಾಗಿದ್ದು ಕೂಡ ನಮ್ಮನ್ನು ಕಾನೂನನ್ನ ದುರ್ಬಳಕೆ ಮಾಡಿಕೊಂಡು ಇಲ್ಲಿ ಮನವಿ ಕೊಡದೇ ಇರ್ತ ತಡಿತಕ್ಕಂಥ ಪ್ರಯತ್ನಗಳಾದವು. ಖಂಡಿತವಾಗ್ಲೂ ನಾವು ಇದನ್ನೇನು ಇವರು ಪ್ರಯತ್ನ ಮಾಡಿದ್ರು ಕೂಡ ಮುಂದಿನ ದಿನಗಳಲ್ಲಿ ಅಥವಾ ಇನ್ನು ಮುಂದೆ ದೊಡ್ಡ ದೊಡ್ಡ ಜನ ಎಲ್ಲ ಸೇರ್ತಾರೆ. ಇಲ್ಲಿ ತುಂಬ ದೊಡ್ಡ ಮಟ್ಟದಲ್ಲಿ ಹೋರಾಟ ಆಗುತ್ತೆ. ಸೌಜನ್ಯ ಪರ ಹೋರಾಟಗಾರರ ವೇದಿಕೆ ಒಂದು ಇಷ್ಟು ಜನ ಬರೀ ಬೆಳ್ತಂಗಡಿ, ಆಮೇಲೆ ಉಜಿರೆ ಏನು ಈ ಥರದ್ದಲ್ಲ, ಉತ್ತರ ಕರ್ನಾಟಕ ಕೂಡ ಹಬ್ಬಿದೆ. ಅಲ್ಲಿಂದ ಕೂಡ ಜನ ಲಕ್ಷಾನುಗಟ್ಟಲೆ ಜನ ಇಲ್ಲಿ ಆಗಮಿಸ್ತಾರೆ. ನಾಳೆ ದೊಡ್ಡ ಮಟ್ಟದಲ್ಲಿ ಹೋರಾಟ ಈ ಭಾಗದಲ್ಲಿ ರೂಪುಗೊಳ್ಳುತ್ತೆ. ಇದೇ ರೀತಿ ಸೌಜನ್ಯ ಪರ ಏನು ಹೋರಾಟಗಾರರ ಮೇಲೆ ನೀವು ಪ್ರಕರಣಗಳು ದಾಖಲಿಸ್ತಾ ಹೋದ್ರೆ ಮುಂದಿನ ದಿನಗಳಲ್ಲಿ ಏನು ಆ ಜನಗಳು ಬರ್ತಾರಲ್ಲ, ಅಲೆಯಲ್ಲಿ ತಾವು ಖಂಡಿತವಾಗ್ಲೂ ಕೊಚ್ಕೊಂಡು ಹೋಗ್ತೀರಿ. ಇದು ದೊಡ್ಡ ಮಟ್ಟದಲ್ಲಿ ಅವೇರ್ನೆಸ್ ಆಗುತ್ತೆ ಅಂತ ನಾನು ಹೇಳ್ತೀನಿ ಸರ್.
ಸರ್, ನಮ್ಮದು ಗುಲ್ಬರ್ಗ, ಮಾಹಿತಿ ಹಕ್ಕು ಹೋರಾಟಗಾರರು. ಇವತ್ತೇನು ಸೌಜನ್ಯ ವಿಚಾರವಾಗಿ ಹೋರಾಟದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಸರ್ ಆಗಿರ್ಬೋದು, ಗಿರೀಶ್ ಮಟ್ಟಣ್ಣ ಸರ್ ಆಗಿರ್ಬೋದು, ಮತ್ತು ಇವರು ಜಯಂತಿ ಸರ್ ಆಗಿರ್ಬೋದು, ವಿಠಲ್ ಗೌಡ್ರು ಆಗಿರ್ಬೋದು, ಆ ಒಂದು ಹೋರಾಟದಲ್ಲಿ ಭಾಗವಹಿಸಿರುವುದಕ್ಕೆ ಸುಳ್ಳು ಕೇಸ್ಗಳನ್ನ ಹಾಕಿ ಗಡಿಪಾರ ಆದೇಶ ಆಗಿರ್ಬೋದು, ಅಥವಾ ಸುಮ್ಮನೆ ಎಲ್ಲೋ ಒಂದು ಗಲಾಟೆ ಆಗಿದೆ ಅಂತ ಸುಳ್ಳು ಸುಳ್ಳು ಕೇಸ್ ಹಾಕ್ತಾ ಇರ್ತಕ್ಕಂಥ ವಿಚಾರವಾಗಿ ಒಂದು ಮನವಿ ಕೊಡಲಾಗಿತ್ತು ತಹಸೀಲ್ದಾರ್ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಅಂತ ಒಂದು ಮಾಹಿತಿ ಬಂದಿತ್ತು ಸರ್ ನಮಗೆ. ಸೊ ಆ ಒಂದು ಮಾಹಿತಿ ಆಧಾರಿತವಾಗಿ ನಾವೆಲ್ಲ ಸುಮಾರು 1000 ಜನ ಹೊರಟಿದ್ವಿ. ಸೊ ಕೊನೆಗೆ ಇದೇನೋ ಮಾಹಿತಿಯನ್ನು ನಾವು ಮನವಿಯನ್ನು ಕೊಡ್ಲಿಕ್ಕೆ ಬಿಡುವುದಿಲ್ಲ ಅನ್ನೋ ವಿಚಾರವಾಗಿ ಒಂದು ಸ್ಟೇಟ್ಮೆಂಟನ್ನು ಬಂತು. ಸೊ ಆ ವಿಚಾರವಾಗಿ ಸ್ವಲ್ಪ ಜನ ಹೋಲ್ಡ್ ಆಫ್ ಆಗಿ ನಾವು ಒಂದು ಮೂರು ಜನ ಒಂದು ಮೂರು ನಾಲ್ಕು ಕಾರ್ ಮಾಡ್ಕೊಂಡು ಬಂದಿದ್ದೀವಿ. ಸೊ ಇಲ್ಲಿ ಏನು ನಡೀತಾ ಇದೆ, ಕಾನೂನು ಒಂಥರ ಅವ್ರ ಅಪ್ಪನ ಮನೆ ಸೊತ್ತಾಗಿದೆ. ಇಲ್ಲಿ ಯಾರಿಗೂ ಯಾರಿಗೂ ಇವ್ರಿಗೆ ಹೇಳೋರು ಕೇಳೋರು ಯಾರೂ ಇಲ್ವಾ? ಈ ಹಿಂದೆ ಸ್ವಾತಂತ್ರ್ಯ ಹೋರಾಟಗಾರರು ಹೆಂಗಿದ್ರು, ಅವತ್ತಿನ ಏನು ಬ್ರಿಟಿಷರು ಇವತ್ತಿನ ರಾಜಕಾರಣಿಗಳಾಗ್ಯಾರೆ, ಅವತ್ತಿನ ಏನು ಹೋರಾಟಗಾರರು ಸ್ವಾತಂತ್ರ್ಯ ಹೋರಾಟಗಾರರು ನಮ್ಮಂಥ ಸಂಘಟನೆಗಳ ಹೋರಾಟಗಾರರಾಗ್ಯಾರ. ಅವತ್ತಿನ ಬ್ರಿಟಿಷರೇ ಇವತ್ತಿನ ರಾಜಕಾರಣಿಗಳು. ಉಜಿರೆ ಆಗಲಿ ಬೆಳ್ತಂಗಡಿ ಆಗಲಿ ಈ ಒಂದು ಹೋರಾಟಕ್ಕೆ ಸೀಮಿತವಾಗಿಲ್ಲ, ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಜನ ಇದೆ. ಇಲ್ಲಿ ಒಂದು ಕರೆ ಕೊಟ್ಟರೆ ಸುಮಾರು ಲಕ್ಷ ಜನ ಆಗಲಿ ಕರೆ ತರ್ತಕ್ಕಂಥ ಕೆಪಾಸಿಟಿ ನಮಗಿದೆ. ನಾವು ಬಂದೇ ಬರ್ತೀವಿ. ಕಾನೂನು ಯಾರ ಅಪ್ಪನ ಮನೆ ಸೊತ್ತಲ್ಲ, ನಮಗೂ ಕೂಡ ರಕ್ತ ಕುದೀತದೆ, ನಮ್ಮ ಮನೇಲೂ ಕೂಡ ಹೆಣ್ಮಕ್ಳಿದ್ದಾರೆ. ಅಧಿಕಾರಿಗಳು ಅರ್ಥ ಮಾಡ್ಕೋಬೇಕು, ತಮ್ಮ ಮನೆಯಲ್ಲೂ ಕೂಡ ಹೆಣ್ಮಕ್ಳಿದ್ದಾರೆ, ನಿಮಗೂ ಕೂಡ ಮಗಳು, ಅಕ್ಕ, ತಂಗಿ, ಅಮ್ಮ ಯಾರಾದರೂ ಇರ್ಬೋದು. ನಿಮಗೂ ಕೂಡ ನಿಮ್ಮ ಮನೆಯಲ್ಲಿ ಅತ್ಯಾಚಾರ ಆದ್ರೆ ನೀವು ಸುಮ್ಮನೆ ಕೈ ಕಟ್ಟಿ ಕೂರ್ತೀರಾ? ಅದರಿಂದ ದಯವಿಟ್ಟು ಇದನ್ನೊಂದು ಕಿವಿ ಮಾತು ಹೇಳ್ತೀವಿ ನೋಡ್ರಿ, ಅತ್ಯಾಚಾರ ಆದ್ರೆ ಅತಿ ಶೀಘ್ರವಾಗಿ ಆ ಅತ್ಯಾಚಾರ ಮಾಡಿದಂಥ ಕೊಲೆಗಡಕರನ್ನ ಕಂಡುಹಿಡಿಬೇಕು. ಅದನ್ನ ಬಿಟ್ಕೊಂಡು ಏನಾದರೂ ಅತ್ಯಾಚಾರ ಮಾಡಿದವ್ರಿಗೆ ಸಪೋರ್ಟ್ ಮಾಡ್ತಾ ಹೋದ್ರೆ ಮುಂದಿನ ದಿನದಲ್ಲಿ ಪರಿಣಾಮ ನೆಟ್ಟಗಿರಲ್ಲ ಅಂತ ಈ ಮೂಲಕ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಕೊಲೆ ಮಾಡ್ದನ್ ಯಾರಂತಂದೇಳಿ ಈ ಸರ್ಕಾರ ಎಚ್ಚೆತ್ಕೊಂಡು ಕೊಲೆಗಾರನ ಕರೆಕ್ಟಾಗಿ ಒಂದು ಕಮಿಟಿ ರಚನೆ ಮಾಡಿ ಕಂಡುಹಿಡಿಬೇಕು. ಅದು ಎಲ್ಲ ಬಿಟ್ಟು ಈ ಅವರು ಸೌಜನ್ಯ ವಿಚಾರವಾಗಿ ಯಾರ್ಯಾರು ಧ್ವನಿ ಎತ್ತಾರೋ ಅವ್ರ ಮೇಲೆ ಕೇಸ್ ಹಾಕ್ಯಂತ ಗಡಿಫಾರ್ ಮಾಡ್ಕ್ಯಂತ ಹೋದ್ನಪ್ಪ ಅಂದ್ರೆ ಮುಂದೆ ಹೋರಾಟ ಮಾಡೋಕ್ಕೆ ಹೋರಾಟಗಾರ ಬೇಕಲ್ಲ. ಎಲ್ಲ ಬರೇ ಈ ಮೂರ್ಖರ ಆಳ್ವಿಕೆ ಮಾಡ್ಕೊಂತ ಹೋಗ್ಬಿಟ್ರೆ ಮೂರ್ಖರನ್ನ ಎಚ್ಚರಿಸಂತ ಒಬ್ಬ ಹೋರಾಟಗಾರ ಬೇಕಲ್ಲ. ಈ ಹಿಂದೆ ಬ್ರಿಟಿಷರು ಹೋರಾಟ ಮಾಡ್ಬೇಕಾದ್ರೆ ನಮಗೆ ಸ್ವಾತಂತ್ರ್ಯ ಬಂದದ್ದು ಹೋರಾಟಗಾರರಿಂದನೇ ಹೊರತು ಆಡಳಿತ ಮಾಡೋದ್ರಿಂದ ಬಂದಿಲ್ಲ. ಈಗ ಹೋರಾಟಗಾರರಿಂದನೇ ಇದು ನ್ಯಾಯ ಸಿಗ್ತೈತಿ. ಇವತ್ತು ಅನ್ಕೊಂಡಿರ್ಬೋದು ಈ ಧರ್ಮಸ್ಥಳದಲ್ಲಿ, ಬೆಳ್ತಂಗಡಿಯಲ್ಲಿ, ಉಜಿರೆಯಲ್ಲಿ ಮಾತ್ರ ಸೌಜನ್ಯನ ಧ್ವನಿ ಎತ್ತೈತಿ ಅಂತೇಳಿ. ಪ್ರತಿ ಮನೆ ಮನೆಯಲ್ಲಿ ಯಾವ ಯಾವ ತಂದೆ ತಾಯಿ ಹೆಣ್ಣು ಎತ್ತನೋ, ಯಾವ ಯಾವ ಮಗ ಹೆಣ್ಣಿನ ಹೊಟ್ಟೆಯಲ್ಲಿ ಹುಟ್ಟೇನೋ, ಯಾವನೋ ಒಬ್ಬನು ಮೂರ್ಖ ಹೇಳ್ಬೋದು, ಸೌಜನ್ಯನ ಬಗ್ಗೆ ವಿರುದ್ಧವಾಗಿ ಹೇಳ್ಬೋದು.
ಸೌಜನ್ಯ ರೇಪ್ ಆಗಿ ಆ ಹುಡುಗಿಗೆ ನ್ಯಾಯ ಸಿಗಬೇಕಂತಂದೇಳಿ ಹೆಣ್ಣಿನ ಪೂಜೆ ಮಾಡೋಂಥ ಪ್ರತಿಯೊಬ್ಬ ಗಂಡನು ಧ್ವನಿ ಎತ್ತೇ ಎತ್ತೇನ. ಇವತ್ತು ಪ್ರತಿ ನಮ್ಮ ರಾಜ್ಯದಲ್ಲಿ ಪ್ರತಿ ಮನೆಗೂ ಆಲ್ರೆಡಿ ಇದು ವಿಷಯ ಗೊತ್ತೈತಿ. ಸರ್ಕಾರ ಮುಂದಿನ ದಿನಗಳಲ್ಲಿ ಇದಕ್ಕೆ ಸರಿಯಾದ ಕ್ರಮ ಜರುಗಿಸಿ ನ್ಯಾಯ ದೊರಕಿಸಿ ಕೊಡ್ಲಿಲ್ಲದ್ರೆ ಸರ್ಕಾರನೇ ಪತನ ಆಗುವಂಥ ಒಂದು ಸ್ಥಿತಿಗೆ ಬರ್ತೈತಿ. ಯಾವ ಸರ್ಕಾರನೂ ಬರಲ್ಲ.
ನೇಪಾಳದಾಗ ಆ ಸ್ಥಿತಿ ಆಗುತ್ತೆ.
ನೇಪಾಳ ಇದೇ ರೀತಿನ ಆಗಿತ್ತು. ನ್ಯಾಯ ದೊರಕಲಿಕ್ಕೆ, ನ್ಯಾಯ ದೊರಕಿಸಲಿಕ್ಕೆ ಆಗ್ಲಾರ್ದಂಥ ಸ್ಥಿತಿ ಬಂದಮೇಲೆ ಜನನೇ ಸ್ವತಂತ್ರವಾಗಿ ಎದ್ರು. ಆದರೂ ನಮ್ಮ ಸಂವಿಧಾನ, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾಳ ಪವಿತ್ರವಾಗಿ ಕೊಟ್ಟಾರ. ಪ್ರತಿಯೊಬ್ಬನೂ ಹೋರಾಡ್ಬೋದು, ಪ್ರತಿಯೊಬ್ಬನೂ ಕ್ವಶನ್ ಮಾಡ್ಬೋದು. ಇವತ್ತು ಮನವಿ ಕೊಡಲಿಕ್ಕೆ ಬಂದ ಹೊತ್ನಾಗೆ ಮನವಿ ಕೊಡಲಿಕ್ಕೆ 5 ಜನ ಹೋಗ್ಲೇಬಹುದು. ಇವು ಆಯಿತು, ಇಲ್ಲ ಪೊಲೀಸರು ಕೊಟ್ಟಿದ್ದಾರೆ, ನೀವು ಮನವಿ ಕೊಡೋಕ್ಕೆ ಆಸ್ಪದ ಇಲ್ಲ, ನಾವು ಇಲ್ಲಿ ಪ್ರೊಟೆಸ್ಟ್ ಮಾಡೋಕ್ಕೆ ಕೊಟ್ಟಿಲ್ಲ ಅಂತೇಳಿ ನಾವು ಮನವಿ ಕೊಡಲಿಕ್ಕೆ ಹೋಗ್ಬಾರ್ದು ಅಂತಂದೇಳಿ ನಮ್ಮ BNS act ಒಳಗೆ ಯಾವುದ್ರಲ್ಲಿ ಐತಿ? ಯಾಕೆ ನಮಗೆ ಅಧಿಕಾರ ಇಲ್ವಾ? ಈಗ ನಮ್ಮ ಮಗಳು, ನಮ್ಮ ತಂಗಿ, ನನ್ನ ತಾಯಿ, ನನ್ನ ಅಕ್ಕ ತಂಗಿ ಈ ಸ್ಥಿತಿಯಾಗ ಐತೆ ಅಂತಂದೇಳಿ ಯಾರು ಅನ್ಯಾಯಕ್ಕೊಳಗಾದ್ರೂ ಬಂದು ಯಾರಿಗೆ ನ್ಯಾಯ ಬೇಕಂತಂದೇಳಿ ಹೋಗಿ ಮನವಿ ಕೊಡೋಕ್ಕಾಗಲ್ಲ. ಆ ಮನವಿ ಕೊಡೋದು ಸಮೇತ ಈ ರೀತಿ ಕುಗ್ಗಿಸ್ಬೇಕಾ? ಇದು ಹಿಟ್ಲರ್ ಆಡಳಿತ ಬೇಡ.
ಹಿಟ್ಲರ್ ಆಡಳಿತ.
ಸರ್ಕಾರ ಒಳ್ಳೆ, ನಮ್ಮ ರಾಜ್ಯದಲ್ಲಿ ಒಳ್ಳೆ ಮುಖ್ಯಮಂತ್ರಿ ಅದಾರ ನಮ್ಮ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರೇ, ನಮ್ಮ ರಾಜ್ಯದ ಜನರ ಪರವಾಗಿ, ನಾವು ಎಲ್ಲರ ಪರವಾಗಿ ನಿಮ್ಮನ್ನು ಕೈ ಮುಗಿದು ಕೇಳ್ತೀವಿ. ಇದು ಸೌಜನ್ಯ ವಿಚಾರನ ನೀವು ಗಂಭೀರವಾಗಿ ಪರಿಗಣಿಸಿ ಆ ಸತ್ತರ ಅಂತ ಹುಡುಗಿಗೆ ನ್ಯಾಯ ನೀವು ದೊರಕಿಸಿ ಕೊಡಲೇಬೇಕು. ನೀವು ನ್ಯಾಯ ದೊರಕಿಸಿ ಕೊಟ್ಟನಪ್ಪ ಅಂದ್ರೆ ಈ ಅಣ್ಣಪ್ಪ ಮಂಜುನಾಥ ಸ್ವಾಮಿನ ಯಾವ ರೀತಿ ನಾವು ಪೂಜೆ ಮಾಡ್ತೀವೋ ನಿಮ್ಮನ್ನ ಅದೇ ರೀತಿ ಪೂಜೆ ಮಾಡ್ತೀವಿ ಅಂತಂದೇಳಿ ರಾಜ್ಯದ ಜನತೆ ಪರವಾಗಿ ನಿಮಗೆ ಕೈ ಮುಗಿದು ಕೇಳ್ಕೆ.
ನಿಮ್ಮನ್ನು ಅದೇ ರೀತಿ.